ನಮಸ್ಕಾರ ರೀ. ನಾವು ನೋಡ್ರಿ ನಮ್ಮ ದ್ರಾಕ್ಷಾಗ ಚಾಟ್ನಿ ಆದ್ಮ್ಯಾಗ ಜಿ ಎ ಬಳಕೆ ಮಾಡತ್ತೀವಿ. ಅದು ಯಾವ ಸಮಯದಾಗ, ಎಷ್ಟು ಪ್ರಮಾಣದಾಗ, ಯಾವ ಹಂತನ್ಯಾಗ ಸ್ಪ್ರೇ ಮಾಡ್ಬೇಕನ್ನೋದು ಈ ವಿಡಿಯೋದಾಗ ನೋಡೋಣ ಬರ್ರಿ. ಮೊದಲೇದಾಗಿ ಜಿ ಎ ಅಂದ್ರೆ ಏನು ತಿಳ್ಕೊಳಂ ಬರ್ರಿ. ಜಿ ಎ ಅಂದ್ರೆ ನೋಡ್ರಿ ಜಿಬ್ರಲಿಕ್ ಆ್ಯಸಿಡ್ ರೀ. ಜಿಬ್ರಲಿಕ್ ಆ್ಯಸಿಡ್ ಅನ್ನೋದು ಒಂದು ಸಸ್ಯ ಬೆಳವಣಿಗೆ ಹಾರ್ಮೋನ್ ರೀ ಅದೊಂದು. ಇದು ನಾವು ದ್ರಾಕ್ಷಿ ಒಳಗೆ ಗೊನಿ ಮತ್ತು ಕಾಂಡ, ಅದ ಹಣ್ಣಿನ ಸೈಜ್ ಗಾತ್ರ ಹೆಚ್ಚಿಸ್ಲಾಕ ಇದು ನಾವು ದ್ರಾಕ್ಷಿಯಾಗ ಪ್ರಯೋಗ ಮಾಡ್ತೇವೆ ರೀ. ನೆಕ್ಸ್ಟ್ ಜಿ ಎ ಯಾವಾಗ ಉಪಯೋಗಿಸ್ಬೇಕಂತ ನೋಡೋಣ ಬರ್ರಿ. ಜಿ ಎ ನೋಡ್ರಿ, ವಾಂಜ್ ತೆಗೆದ ಮ್ಯಾಗ ನಾವು ಮೊದಲೇ ಹಂತ ಜಿ ಎ ಉಪಯೋಗ ಮಾಡ್ತೀವಿ. ಮೊದಲೇ ಹಂತಿನ ಜಿ ಎ ವಾಂಜ್ ತೆಗೆದ್ಮ್ಯಾಗ ಉಪಯೋಗ ಮಾಡ್ತೇವೆ ಅಂದ್ರೆ ವಾಂಜ್ ಯಾವಾಗ ತೆಗಿಸ್ಬೇಕಂದ್ರೆ ವಾಂಜ್ ಹದಿನಾರರಿಂದ ಹತ್ತೊಂಬತ್ತು ದಿನದೊಳಗೆ ವಾಂಜ್ ತೆಗ್ಸೋದಾಗಿರ್ಬೇಕು. ವಾಂಜ್ ತೆಗ್ಸಿದ ಮ್ಯಾಗ ಮೊದಲೇ ಹಂತ ಜಿ ಎ ಎದಕ್ಕೆ ಉಪಯೋಗ ಮಾಡ್ಬೇಕಂದ್ರೆ ಗೊನಿ ಗುಂಪಾಗಿರ್ತಾವೆ. ಗೊನಿ ಗುಂಪಾಗಿರೋದ್ರಿಂದ ಮಂಜಿನ ನೀರು ಗೊನಿ ಒಳಗೆ ನಿಂತು ಗಾಳಿ ಬೆಳಕ ಆಡ್ಲಾರೆ ಕೊಳತು ಹೋಗಿ ಬೀಳೋ ಚಾನ್ಸಸ್ ಇರ್ತಾವೆ. ಅದ್ರ ಸಲಿಂದೆ ನಾವು ಮೊದಲೇ ಹಂತ ಜಿ ಎ ಯೂಸ್ ಮಾಡೋದ್ರಿಂದ ಗೊನಿ ಸೈ ಗೊನಿ ಸೈಜ್ ಹೆಚ್ಚು ಮಾಡೋದ್ರಿಂದ ಗಾಳಿ ಬೆಳಕು ಚಂದ ಆಡ್ತೈತ್ರಿ. ಅದ್ರ ಸಲಿಂದೆ ಜಿ ಎ ಮೊದಲೇ ಹಂತ ಜಿ ಎ ನಾವು ವಾಂಜ್ ತೆಗೆದ್ಮ್ಯಾಗ ಯೂಸ್ ಮಾಡ್ತೀವಿ. ಆ ಸಮಯದಾಗ ಜಿ ಎ ಬಳಸ್ಬೇಕು ನೋಡಂಬರ್ರಿ. ಜಿ ಎ ನೋಡ್ರಿ ಎರಡು ರೀತಿ ಬಳಸ್ತಾರೆ. ಒಬ್ಬರು ಸ್ಪ್ರೇನು ಮಾಡ್ತಾರೆ, ಒಬ್ಬೊಬ್ಬರು ಡಿಪ್ಪಿಂಗು ಮಾಡ್ತಾರೆ. ಡಿಪ್ಪಿಂಗ್ ಮಾಡೋರ್ದು ಕಾನ್ಸಂಟ್ರೇಷನ್ ಬೇರೆನೇ ಇರ್ತೈತಿ, ಸ್ಪ್ರೇ ಮಾಡೋರ ಕಾನ್ಸಂಟ್ರೇಷನ್ನೇ ಬೇರೆ ಇರ್ತೈತಿ. ಸ್ಪ್ರೇ ಮಾಡೋರು ಮುಂಜಾನೆ ಸೂರ್ಯ ನೆತ್ತಿ ಮ್ಯಾಗ ಬರುತ್ತಿನ ಬರೋಕ್ಕಿಂತ ಪೈಲೆ ಹೊಡೆದು ಮುಗಿಸಿರ್ಬೇಕು ಅವ್ರು ಸ್ಪ್ರೇ ಮಾಡೋರು. ಎದ್ರ ಸಲಿಂದ ಅಂದ್ರೆ ಸೂರ್ಯನ ಶಾಖ ಹೆಚ್ಚಾಕೈತಿ. ಹೆಚ್ಚಾಗೋದ್ರಿಂದ ಈ ನಾವು ಹೊಡೆದಿದ್ದ ಜಿ ಎ ಎಣ್ಣೆ ಎಲ್ಲ ಎಲೆ ಮ್ಯಾಗ ಕೂತು ಎಲ್ಲ ಸ್ಕಾರ್ಚಿಂಗ್ ಆಕೈತಿ. ಈಗ ನೆಕ್ಸ್ಟ್ ಜಿ ಎ ಎಷ್ಟು ಪ್ರಮಾಣ ಬಳಕೆ ಮಾಡೋದು ನೋಡಂಬರ್ರಿ. ನೋಡ್ರಿ, ದ್ರಾಕ್ಷಿ ಒಳಗೆ ನಾನಾ ರೀತಿ ವೆರೈಟಿ ದ್ರಾಕ್ಷಿ ಅದಾವ. ಈ ದ್ರಾಕ್ಷಿ ಒಳಗೆ ಒಂದು ಉದ್ದ ದ್ರಾಕ್ಷಿ ಅಂತ ಬರ್ತೈತಿ, ಗುಂಡು ದ್ರಾಕ್ಷಿ ಅಂತ ಬರ್ತೈತಿ, ವೈನರಿ ದ್ರಾಕ್ಷಿ ಅಂತೇಳಿ ಬರ್ತೈತಿ. ಅದ್ರೊಳಗೆ ಒಂದೊಂದು ಜಾತಿಗೆ ಒಂದೊಂದು ರೀತಿ ಪ್ರಮಾಣದಾಗ ಜಿ ಎ ಬಳಕೆ ಮಾಡ್ಬೇಕಾಕೈತಿ. ನಮ್ದಂತರೂ ಥಾಮ್ಸನ್ ವೆರೈಟಿದು ದ್ರಾಕ್ಷಿ ಐತಿ. ನಾವು ಮೊದಲನೇ ಹಂತದ ಜಿ ಎ ಐದು ಪಿ ಪಿ ಎಮ್ನ್ಯಾಗ ಒಂದನೇ ಹಂತ ಸ್ಪ್ರೇ ತೊಗೋತೇವ್ರಿ. ನೆಕ್ಸ್ಟ್ ಜಿ ಎ ಮಿಶ್ರಣ ಹ್ಯಾಂಗೆ ತಯಾರು ಮಾಡೋದು ನೋಡ್ಕೊಂಡು ನೋಡಂಬರ್ರಿ. ಜಿ ಎ ಪೌಡರ್ ರೀತಿ ಇರೋದ್ರಿಂದ ನಾವು ಆಲ್ಕೋಹಾಲ್ ಸೊಲ್ಯೂಷನ್ನಾಗ ಜಿ ಎ ಮಿಶ್ರಣ ಮಾಡ್ತೇವೆ ರೀ, ಕರಗಿಸ್ತೇವೆ ರೀ.
ಮತ್ತು ನೀರಿನ ಪಿ ಎಚ್ ಹೆಚ್ಚು ಕಡಿಮೆ ಇರೋದ್ರಿಂದ ನಾವು ಪಿ ಎಚ್ ಕರೆಕ್ಟರು ಉಪಯೋಗ ಮಾಡ್ತೇವೆ ರೀ. ಅದ್ರ ಕೂಡ ಒಂದು ಟಾನಿಕ್ಕು ಹಾಕ್ತೇವೆ ರೀ ಅದ್ರ ಕೂಡ. ಮತ್ತು ಜಿ ಎ ಸ್ಪ್ರೇ ಮಾಡಿಂದ ಇಪ್ಪತ್ನಾಲ್ಕು ತಾಸು ಒಳಗೆ ಮಳೆ ಆಗ್ಲಿಕ್ಕೂ ಭಾಳ ಉಪಯೋಗ ಆಕೈತಿ. ಈಗ ನೆಕ್ಸ್ಟ್ ಜಿ ಎ ಹೊಡಿ ಮುಂದೆ ಯಾವ ಯಾವ ರೀತಿ ಜಾಗ್ರತೆ ವಹಿಸ್ಬೇಕು ನೋಡಂಬರ್ರಿ. ಅತಿ ಹೆಚ್ಚಾದ ಬಿಸಿಲ, ಅತಿ ಗಾಳಿ ಇದ್ದಾಗ ಜಿ ಎ ಹೊಡಿಬಾರ್ದು. ಮತ್ತು ಅತಿ ಮುಸುಕ, ಅತಿ ಮಳೆ ಆಕಿರ್ತೈತಿ, ಅವಾಗೂ ಜಿ ಎ ಹೊಡಿಬಾರ್ದು ರೀ. ಅದ್ರ ಕೂಡ ರಿಯಾಕ್ಟ್ ಆಗಂಥ ಕೆಮಿಕಲ್ ಕೂಡ ಜಿ ಎ ಮಿಕ್ಸ್ ಮಾಡಿ ಹೊಡಿಬಾರ್ದು ರೀ. ಮತ್ತು ಜಿ ಎ ಸೊಲ್ಯೂಷನ ಆಗಿಂದಾಗೆ ತಯಾರು ಮಾಡಿ ಹೊಡಿಬೇಕು. ಹತ್ತು ತಾಸುಗಟ್ಟಲೆ ಇಟ್ಟು ಮಾಡಿ ಹೊಡಿಬಾರ್ದು ರೀ. ಅದು ಅದು ನಮಗೆ ರಿಸಲ್ಟ್ ಕೊಡೋದಿಲ್ಲ. ನೆಕ್ಸ್ಟ್ ಜಿ ಎ ಬಳಸೋದ್ರಿಂದ ನಮಗೇನು ಫಲಿತಾಂಶ ಸಿಗ್ತೈತಿ ನೋಡಂಬರ್ರಿ. ನಾವು ಸರಿಯಾದ ಸಮಯದಾಗ, ಸರಿಯಾದ ಪ್ರಮಾಣದಾಗ, ಸರಿಯಾದ ಮಿಶ್ರಣದಾಗ ನಾವು ಜಿ ಎ ಬಳಕೆ ಮಾಡಿದ್ದೇ ಆಗಿತ್ತಂದ್ರೆ ನಮ್ಮದು ಗೊನಿ ಒಳಗೆ ಸೈಜ್ನ್ಯಾಗ ಉದ್ದ ಆಕೈತಿ, ಮತ್ತು ಮಮ್ಮಿ ಆಗೋದು ಪ್ರಮಾಣವೂ ಕಡಿಮೆ ಆಕೈತಿ, ಮತ್ತು ಕಾಳು ಒಂದೇ ಸೈಜ್ನ್ಯಾಗ ಬರ್ಲಾಕು ಅನುಕೂಲ ಆಕೈತಿ ರೀ. ಒಂದೇ ಸೈಜ್ನ್ಯಾಗ ಕಾಳು ಬರೋದ್ರಿಂದ ಮುಂದೆ ನಮ್ಮ ಕ್ವಾಲಿಟಿ ಹೆಚ್ಚಾಗಿ ಮಾರ್ಕೆಟ್ನ್ಯಾಗ ಅದ್ರದ್ದು ರೇಟು ಹೆಚ್ಚಾಕೈತಿ. ಧನ್ಯವಾದಗಳು.